ಎಲ್ಲ ಅನುಕೂಲ ಆಗಿದೆ, ಎಲ್ಲ ಅನುಕೂಲವಾಗಿಯೇ ಮಾಡಿದ್ದಾರೆ.
ಸ್ವಾಮಿಗೆ ಇವತ್ತು ಎಚ್ಚರ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಷ್ಟು ದಿನ ಮಲಗಿದ್ದು ಈಗ ಇವತ್ತಿನ ದಿನದಿಂದ ಎದ್ದು ಸ್ವಾಮಿ ಎಲ್ರಿಗೂ ದರ್ಶನ ಮಾಡೋಕ್ಕೆ ಸ್ವರ್ಗದ ಬಾಗಿಲು ತೆಗಿತಾ ಇದ್ದಾರೆ.
ನನ್ನ ಹೆಸರು ರಕ್ಷಿತ್ ಅಂತ. ತುಂಬ ಖುಷಿಯಾಯಿತು ದರ್ಶನ ಮಾಡಿ. ಈ ದಿನ ವಿಶೇಷವಾದ ದಿನ, ದರ್ಶನ ಮಾಡೋಕ್ಕೆ ತುಂಬ ಜನ ಇದ್ದಾರೆ. ಅದರಲ್ಲೂ ದರ್ಶನ ಮಾಡಿ ತುಂಬ ಖುಷಿಯಾಯಿತು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ ಅಷ್ಟೇ. ಎಲ್ಲರಿಗೂ ಒಳ್ಳೆಯದಾಗಲಿ.
ಇಲ್ಲಿ ಹೇಗಿತ್ತು ಸರ್ ಮೇಲೆ?
ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿದೆ. ನಾವು ಇಲ್ಲೇ ಇರೋದು 21 ಇಯರ್ಸಿಂದ. ನಾನು ಇಲ್ಲೇ ಹುಟ್ಟೆಲ್ಲ ಇಲ್ಲೇ ಬೆಳೆದಿದ್ದು. ತುಂಬ ಚಿಕ್ಕ ವಯಸ್ಸಿಂದ ಎಲ್ಲ ನೋಡಿಕೊಂಡು ಬೆಳೆದಿರೋದು. ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿದೆ. ಬರ್ತಾ ಬರ್ತಾ ಇಂಪ್ರೂವ್ಮೆಂಟ್ ಆಗ್ತಿದೆ, ಇನ್ನೂ ಇಂಪ್ರೂವ್ ಆಗುತ್ತೆ ಹೋಗ್ತಾ ಹೋಗ್ತಾ. ಎಲ್ಲ ಚೆನ್ನಾಗಿದೆ, ಎಲ್ಲ ಅನುಕೂಲ ಆಗಿದೆ, ಎಲ್ಲ ಅನುಕೂಲವಾಗಿಯೇ ಮಾಡಿದ್ದಾರೆ ಅಷ್ಟೇ. ಜನಕ್ಕೆ ಒಳ್ಳೇದಾಗಲಿ, ಶ್ರೀನಿವಾಸ ಒಳ್ಳೇದು ಮಾಡಲಿ.
ವೈಕುಂಠ ಏಕಾದಶಿ ಇವತ್ತು ಸ್ವಾಮಿಗೆ ಇವತ್ತು ಎಚ್ಚರ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಷ್ಟು ದಿನ ಮಲಗಿದ್ದು ಈಗ ಇವತ್ತಿನ ದಿನದಿಂದ ಎದ್ದು ಸ್ವಾಮಿ ಎಲ್ರಿಗೂ ದರ್ಶನ ಮಾಡೋಕ್ಕೆ ಸ್ವರ್ಗದ ಬಾಗಿಲು ತೆಗಿತಾ ಇದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಇವತ್ತಿನ ದಿನ ಆ ದರ್ಶನ ಮಾಡಿ ದೇವ್ರನ್ನ ಆಶೀರ್ವಾದ ಪಡ್ಬೇಕು ಅಂತ ದೇವಸ್ಥಾನಗಳಿಗೆ ಬರ್ತಾರೆ.
ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು. ಜನನು ಒಳ್ಳೆ ರೆಸ್ಪಾನ್ಸ್ ಮಾಡ್ಯಾರೆ. ಭಾಳ ಚೆನ್ನಾಗಿತ್ತು, ಭಾಳ ಸಂತೋಷ ಆಯಿತು.
ನೀಟಾಗಿ ಶಾಂತವಾಗಿ ದರ್ಶನ ಆಗ್ತಾ ಇದೆ.
ಭಾಳ ಚೆನ್ನಾಗಿದೆ. Thanks.
ಚೆನ್ನಾಗಿತ್ತು ದರ್ಶನ, ತುಂಬ ನೀಟಾಗಿ ಆಯಿತು.
ಓಕೆ,
ಫ್ರೀ ಆದರೂ ಈಸಿ ಇತ್ತು ದರ್ಶನ.
ನೀವು ಇಲ್ಲಿ ಹತ್ತಿರ ಇರ್ತೀರಾ ಮೇಡಮ್? ಇಲ್ಲ, ಇಲ್ಲಿ ಅರೇಂಜ್ಮೆಂಟ್ಸ್ ಹೇಗೆ ಹೇಗೆ ಅನಿಸ್ತಾ ಇದೆ?
ಹಾಂ, ನಾವು ಇಲ್ಲೇ ಇರೋದು ಹತ್ರ. ಎಲ್ಲ ಚೆನ್ನಾಗಿತ್ತು.
ರೀಸೆಂಟ್ ಆಗಿ ತಿರುಪತಿಯಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಸೊ ನೂಕು ನುಗ್ಗಲು ತುಂಬ ಜನ, ಅದು ಎಷ್ಟು ಮಟ್ಟಿಗೆ ನೀವು ಅದನ್ನು
ಇಲ್ಲ, ಆ ಥರ ನೂಕು ನುಗ್ಲು ಇರಲಿಲ್ಲ, ಫ್ರೀ ದರ್ಶನ ಇತ್ತು. ಸೊ ಚೆನ್ನಾಗಾಯಿತು ದರ್ಶನ.
ಓಕೆ, ಅಂದರೆ ಆ ಥರ ಇನ್ಸಿಡೆಂಟ್ ಆಗೋ ಕಾರಣಗಳು ಭಕ್ತರಿಂದ ಆಗುತ್ತೆ ಅಂತ.
Thank you.
ಸೊ ಭಕ್ತರಿಗೆ ಏನು ಹೇಳ್ತೀರಿ ನೀವು ಆ ಥರ?
ಇಲ್ಲ, ಎಲ್ಲ ಕೋಪ್ರೇಟ್ ಮಾಡ್ತಿದ್ದಾರೆ ಇಲ್ಲಿರೋರೆಲ್ಲ. ಸೊ ಏನೂ ಪ್ರಾಬ್ಲಮ್ ಇಲ್ಲ, ನೀಟಾಗಾಯಿತು ದರ್ಶನ.
ನೀಟಾಗಿ.
Thank you.